ನೀವು ನೋಡ್ತಾ ಇದ್ದೀರಾ EDENS NEWS, ನಾನು ಅನುಷಾ. ಕತ್ತಲಿನಲ್ಲಿದ್ದಂತಹ ಗ್ರಾಮಕ್ಕೆ EDENS NEWS ವರದಿಯಿಂದ ಬೆಳಕು ಬಂದಿದೆ. ಸುದ್ದಿಯನ್ನ ಪ್ರಸಾರಿಸಿದ ಬೆನ್ನಲ್ಲೇ ಈಗ ಪ್ರಸಾರವಾದ ಬೆನ್ನಲ್ಲೇ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಸಂಗೊಳ್ಳಿ ರಾಯಣ್ಣ ಸರ್ಕಲ್ನ ಬೀದಿ ದೀಪಕ್ಕೆ ಸಿಕ್ತು ಕಾಯಕಲ್ಪ. ಸುದ್ದಿ ಪ್ರಸಾರವಾದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಬಲ್ಬ್ ಇಲ್ಲದೆ ಬೆಳಕು ನಿಲ್ಲಿಸಿದಂತಹ ಹೈಮಾಸ್ಟ್ ಕಂಬ. ಇನ್ನು ಈ ಕಂಬಕ್ಕೆ ಬೆಳಕು ಇರ್ಲಿಲ್ಲ, ಬಲ್ಬ್ ಭಾಗ್ಯ ಇರ್ಲಿಲ್ಲ. ಹಾಗಾಗಿ ಹೈಮಾಸ್ಟ್ ಕಂಬಕ್ಕೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಂದ ಬಲ್ಬ್ ಅನ್ನ ಅಳವಡಿಕೆ ಮಾಡಲಾಗಿದೆ. ಖಾನಾಪುರದ ಬೀಡಿ ಗ್ರಾಮದಲ್ಲಿ ಕೆಟ್ಟು ನಿಂತಿದ್ದಂತಹ ಬೀದಿ ದೀಪ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ನ ಬೀದಿ ದೀಪಕ್ಕೆ ಈಗ ಕಾಯಕಲ್ಪ ಸಿಕ್ಕಿದೆ. ಕತ್ತಲಿನಲ್ಲಿದ್ದಂತಹ ಗ್ರಾಮಕ್ಕೆ ಬೆಳಕು ಹರಿದಿದೆ EDENS NEWS ವರದಿಯಿಂದಾಗಿ. ನಿರ್ಲಕ್ಷ್ಯವನ್ನ ತೋರಿದಂತಹ ಅಧಿಕಾರಿಗಳೇ ನೀಡಿದ್ದಾರೆ ಕಾಯಕಲ್ಪ. EDENS NEWS ಜನಪರ ಕಾಳಜಿಗೆ ಸಿಕ್ತು ವ್ಯಾಪಕ ಪ್ರಶಂಸೆ. ಕತ್ತಲಿನಲ್ಲಿದ್ದಂತಹ ಗ್ರಾಮಕ್ಕೆ ಬೆಳಕು ಹರಿಯಿತು EDENS NEWS ವರದಿಯಿಂದ ಎಚ್ಚೆತ್ತುಕೊಂಡಿದ್ದಾರೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು. ವರದಿ ಸುದ್ದಿ ಪ್ರಸಾರ ಆಗ್ತಾ ಇದ್ದಂತೆ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಬಲ್ಬ್ ಇಲ್ಲದೆ ಬೆಳಕು ನಿಲ್ಲಿಸದಂತಹ ಹೈಮಾಸ್ಟ್ ಕಂಬ. ಇನ್ನು ಈ ಕಂಬಕ್ಕೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳೇ ಬಲ್ಬ್ ಭಾಗ್ಯ ಕರುಣಿಸಿದ್ದಾರೆ. ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಂತಹ ಬೀದಿ ದೀಪ ಇದು. ಖಾನಾಪುರದ ಬೀಡಿ ಗ್ರಾಮದಲ್ಲಿ ಕೆಟ್ಟು ನಿಂತಿದ್ದಂತಹ ಬೀದಿ ದೀಪ, ಸಂಗೊಳ್ಳಿ ರಾಯಣ್ಣ ಸರ್ಕಲ್ನ ಬೀದಿ ದೀಪಕ್ಕೆ ಈಗ ಕಾಯಕಲ್ಪ ಸಿಕ್ಕಿದೆ. ನಿರ್ಲಕ್ಷ್ಯ ತೋರಿದಂತಹ ಅಧಿಕಾರಿಗಳೇ ನೀಡಿದ್ರು ಕಾಯಕಲ್ಪ. ಈಗ EDENS NEWS ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಈಗ ಏನು ಕೆಟ್ಟು ನಿಂತಿದ್ದಂತಹ ಹೈಮಾಸ್ಟ್ ಲೈಟ್ ಕಂಬಕ್ಕೆ ಬಲ್ಬ್ ಅನ್ನ ನೀಡಿದ್ದಾರೆ. ಏನೋ ಸುದ್ದಿಯನ್ನ ಪ್ರಸಾರ ಮಾಡಿದಂತಹ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡಿರುವಂತದ್ದು. ಬಲ್ಬ್ ಇಲ್ಲದೆ ಬೆಳಕು ನಿಲ್ಲಿಸಿದಂತಹ ಹೈಮಾಸ್ಟ್ ಕಂಬ. ಈಗ ಹೈಮಾಸ್ಟ್ ಕಂಬಕ್ಕೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಿಂದ ಬಲ್ಬ್ ಭಾಗ್ಯ ಸಿಕ್ಕಿರುವಂತದ್ದು. ಖಾನಾಪುರದ ಬೀಡಿ ಗ್ರಾಮದಲ್ಲಿ ಕೆಟ್ಟು ನಿಂತಿದ್ದಂತಹ ಬೀದಿ ದೀಪ ಸಂಗೊಳ್ಳಿ ರಾಯಣ್ಣ ಸರ್ಕಲ್ನ ಬೀದಿ ದೀಪಕ್ಕೆ ಸಿಕ್ಕಿದೆ ಈಗ ಕಾಯಕಲ್ಪ.
ಕಾಯಕಲ್ಪ ಸಿಕ್ಕಿರುವಂತದ್ದು. ನಿರ್ಲಕ್ಷ್ಯ ತೋರಿದಂತಹ ಅಧಿಕಾರಿಗಳೇ ಈಗ ಕಾಯಕಲ್ಪವನ್ನ ನೀಡಿದ್ದಾರೆ. EDENS NEWS ನ ಜನಪರ ಕಾಳಜಿಗೆ ಈಗ ಸಿಕ್ತು ವ್ಯಾಪಕ ಪ್ರಶಂಸೆ. EDENS NEWS ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಅಧಿಕಾರಿಗಳು ಎಚ್ಚೆತ್ಕೊಂಡು ಏನು ಬೀದಿ ದೀಪಕ್ಕೆ ಬಲ್ಬ್ ಇಲ್ಲದ ಕಾರಣ ಅದು ಕೆಟ್ಟು ನಿಂತಿತ್ತು. ಹೀಗಾಗಿ ಅದಕ್ಕೆ ಬಲ್ಬ್ ಅನ್ನ ಅಳವಡಿಸಿ ಈಗ ಏನು ಬಲ್ಬ್ ಅನ್ನ ಅಳವಡಿಸಿ ಈಗ ಅಲ್ಲಿರುವಂತಹ ಅಧಿಕಾರಿಗಳು ಏನ್ ನಿರ್ಲಕ್ಷ್ಯವನ್ನ ಮಾಡಿದ್ರಂತ ಅಧಿಕಾರಿಗಳು ಅವರೇ ಈಗ ಬಲ್ಬ್ ಅನ್ನ ಅಳವಡಿಸಿದ್ದಾರೆ. ಐಮಾಸ್ಟ್ ಕಂಬದಕ್ಕೆ ಈಗ ಬಲ್ಬ್ ಭಾಗ್ಯ ಸಿಕ್ಕಿರುವಂತದ್ದು. ಕತ್ತಲಿನಲ್ಲಿದ್ದಂತ ಗ್ರಾಮ ಇದು, ಈಗ ಗ್ರಾಮಕ್ಕೆ ಈಗ ಬೆಳಕು ಹರಿದಿದೆ. EDENS NEWS ವರದಿಯ ಬೆನ್ನಲ್ಲೇ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ಎಸ್ ಶಶಿಕಾಂತ್ ನನ್ನೊಟ್ಟಿಗಿದ್ದಾರೆ ದೂರವಾಣಿ ಸಂಪರ್ಕದಲ್ಲಿ. ಎಸ್ ಶಶಿಕಾಂತ್, ಏನು ಇಲ್ಲಿ ಬೀಡಿ ಗ್ರಾಮದಲ್ಲಿ ಐಮಾಸ್ಟ್ ಕಂಬ ಕೆಟ್ಟು ನಿಂತಿತ್ತು, ಆದ್ರೆ ಇದಕ್ಕೆ ಒಂದು ಕಾಯಕಲ್ಪ ಸಿಕ್ಕಿರ್ಲಿಲ್ಲ. ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ EDENS NEWS ವರದಿಯಿಂದ. ಈ ಕುರಿತಾಗಿ ಮತ್ತೇನೆಲ್ಲ ಅಪ್ಡೇಟ್ಸ್ ಇದೆ?
ಇದು ಖಾನಾಪುರ ತಾಲೂಕಿನ ಒಂದು ಬೀದಿ ಹೋಬಳಿ ಮಟ್ಟದ ಒಂದು ಗ್ರಾಮ ಇದು. ಈ ಗ್ರಾಮ ಸುಮಾರು ಒಂದು 4-5 ಜಿಲ್ಲೆಗಳಿಗೆ ಸಂಪರ್ಕ ಕಲ್ಪಿಸುವಂತ ಕೇಂದ್ರ ಬಿಂದುವಾಗಿದೆ. ಇಲ್ಲಿ ಸೆಂಟ್ರಲ್ ಪ್ಲೇಸ್ ಅಲ್ಲಿ ಸಂಗೊಳ್ಳಿ ರಾಯಣ್ಣ ಅಂತ ಒಂದು ಸರ್ಕಲ್ ಇದೆ. ಆ ಸರ್ಕಲ್ ಅಲ್ಲಿ ಇರುವಂತ ಈ ಹೈಮಾಸ್ ಕಂಬ, ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಈ ಕಂಬವನ್ನು ಅಳವಡಿಸಿ ದೀಪಗಳನ್ನ ಅಳವಡಿಸಿದ್ದು. ಅದು ಸುಮಾರು ಒಂದ್ ತಿಂಗಳದಿಂದ ಅದು ಎಲ್ಲವೂ ಬಲ್ಬ್ ಕೆಟ್ಟು ಹಾಳಾಗಿ ಅದು ಪಾದಾದ್ರೂ ಕೂಡ ಯಾರು ಅದನ್ನ ನಿರ್ಲಕ್ಷ್ಯ ತೋರ್ತಾ ಇದ್ರು ಎಲ್ಲ ಅಧಿಕಾರಿಗಳು ಎಲ್ಲರೂ. ಅದ್ರ ಜೊತೆಗೆ ಸಾರ್ವಜನಿಕರು ಹಲವಾರು ಬಾರಿ ಅಧಿಕಾರಿಗಳಿಗೆ ಗಮನಕ್ಕೆ ತಂದಿದ್ರು. ಯಾಕಂದ್ರೆ ಇಲ್ಲಿ ಸೆಂಟ್ರಲ್ ಪ್ಲೇಸ್ ಇರೋದ್ರಿಂದ ಸ್ವಲ್ಪ ಕಳ್ಳತನ ಸಂಖ್ಯೆನೂ ಹೆಚ್ಚಾಗ್ತಾ ಇತ್ತು. ಇದೆಲ್ಲ ಗೊತ್ತಿದ್ರು ಕೂಡ ಅದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ರು. ಅದಾದ್ಮೇಲೆ ನಾವು ನಮ್ ಗಮನಕ್ಕೆ ಬಂದಾಗ ಅದನ್ನ ಸುದ್ದಿ ಮಾಡಿದ್ವಿ ಕಳೆದ ಬಾರಿ. ಸುದ್ದಿ ಮಾಡಿದಾಗ ಎಚ್ಚೆತ್ಕೊಂಡು ಈಗ ಅದನ್ನ ಸರಿಪಡಿಸಿರುವಂತದ್ದು.
ಏನು ಅಧಿಕಾರಿಗಳು ಸುದ್ದಿ ಬಿತ್ತರಿಸದ ಹಿನ್ನೆಲೆ ಈಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಅವರ ಪ್ರತಿಕ್ರಿಯೆ ಹೇಗಿತ್ತು ಈ ವಿಚಾರಕ್ಕೆ ಸಂಬಂಧಿಸಿದಂತೆ?
ಇಲ್ಲ, ಆಮೇಲೆ ಅವರು ಇಲ್ಲ ಅದು ಸುದ್ದಿ ಮಾಡಿದ್ದಕ್ಕೇನೆ ಅವ್ರಿಗೆ ಬಿಸಿ ಮುಟ್ಟಿದೆ. ನಮ್ಮ ಸುದ್ದಿ ಮುಟ್ಟಿದ್ದಕ್ಕೇನೆ ಇದು ನಮ್ಮ ಚಾನೆಲ್ದ ಒಂದು ನಮ್ಮ ವಾಹಿನಿಯ ಒಂದು ಫಲಶ್ರುತಿ ಅಂತ ನಾವು ಹೇಳ್ಬೋದು. ಅಷ್ಟೇ ಅಲ್ಲದೆ ಖಾನಾಪುರ ತಾಲೂಕಿನಲ್ಲಿ ಬಹಳಷ್ಟು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಹೈಮಾಸ್ ಕಂಬಗಳನ್ನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಳವಡಿಸುವಂತ ಕೆಲಸ ನಡೆದಿದೆ. ಆದ್ರೆ ಇವತ್ತೇ ಮತ್ತೆ ನಮಗೆ ಬೇರೆ ಒಂದು ಗ್ರಾಮ ಪಂಚಾಯತಿ ಈ ಸುದ್ದಿಯನ್ನು ನೋಡಿ ಬೇರೆ ಒಂದು ಗ್ರಾಮ ಪಂಚಾಯತಿಯನ್ನು ಕರೆ ಬಂದಿದ್ವಿ ಸಾರ್ವಜನಿಕರಿಂದ. ಅಲ್ಲಿಯೂ ಕೂಡ ಇದೇ ರೀತಿ ಕಳಪೆ ಮಟ್ಟದ ಗುಣಮಟ್ಟದ ಈ ಕಂಬಗಳನ್ನ ಅಳವಡಿಸಿ, ಬೀದಿ ದೀಪಗಳನ್ನ ಅಳವಡಿಸಿ ಯಾವ ಕಂಬಗಳು ಚಾಲ್ತಿಯಲ್ಲಿಲ್ಲ, ನೀವು ನಮ್ಮ ಪಂಚಾಯತಿಗೂ ಬಂದು ಇದನ್ನ ಸುದ್ದಿ ಮಾಡಿ ನಮಗೂ ಕೂಡ ಇದನ್ನ ಚಾಲ್ತಿ ಮಾಡುವಂತ ಕೆಲಸ ಮಾಡ್ಬೇಕು ಅಂತ ಕರೆ ಬರ್ತಾ ಇದ್ದಾರೆ.
ಶಶಿಕಾಂತ್, ಇದು ಅಲ್ವಾ ಆಕ್ಚುಲಿ ಸುದ್ದಿಯನ್ನ ಏನಕ್ಕೆ ವಿಚಾರ ಮಾಡೋದು ಅಂದ್ರೆ ಒಂದದಕ್ಕೆ ಕಾಯಕಲ್ಪ ಸಿಕ್ಲಿ ಅಂತ, ಅದರಿಂದ ಮತ್ತೊಬ್ರಿಗೂ ಕೂಡ ಏನ್ ಸಮಸ್ಯೆ ಆಗ್ತಾ ಇದೆ ಅದನ್ನ ಹೇಳ್ಕೊಳ್ಳಿ ಅಂತ, ಅದು ಜನರಿಗೆ ಮುಟ್ಟಿದೆ ಅಂದ್ರೆ EDENS NEWS ಸುದ್ದಿಯನ್ನ ಬಿತ್ತಾರ ಮಾಡಿದ್ದು ಕೂಡ ಸಾರ್ಥಕ ಅನ್ಸುತ್ತೆ ಅಲ್ವಾ?
ಹೌದು ಹೌದು ಹೌದು. ಈ ವಿಚಾರದಲ್ಲಿ ನಮ್ಗೆ ಸಾರ್ವಜನಿಕರಿಂದ ಕರೆ ಬರೋದು ನೋಡಿದ್ರೆ ನಮ್ಮ ಸುದ್ದಿ ಪ್ರತಿಯೊಂದು ಅವ್ರಿಗೆ ಬಿಸಿ ಮುಟ್ತಾ ಇದೆ ಅಂತ ನಾವು ಹೇಳ್ಬೋದು.
ಇನ್ನು ಅಲ್ಲಿರುವಂತ ಸಾರ್ವಜನಿಕರು ಏನಂತ ಹೇಳಿದ್ದಾರೆ ವಿಚಾರಕ್ಕೆ ಸಂಬಂಧಿಸಿದಂತೆ? ಇಷ್ಟು ದಿನಗಳಿಂದ ಕೂಡ ಐಮಾಸ್ಟ್ ಕಂಬದಲ್ಲಿ ಏನು ಬೆಳಕು ಬರ್ತಾ ಇರ್ಲಿಲ್ಲ, ಈಗ ಏನಂತ ಹೇಳಿದ್ದಾರೆ ಕುರಿತು?
ತುಂಬಾ ಖುಷಿ ಪಟ್ಟಿದ್ದಾರೆ. ನಮ್ಮ ವಾಹಿನಿಗಳಿಗೆ ಎಲ್ಲ ಶ್ಲಾಘನೆ ಬರ್ತಾ ಇದ್ದಾರೆ. ಯಾಕಂದ್ರೆ ಅವರೆಲ್ಲ ಪ್ರತಿ ಸಲ ಕೇಳಿ ನಾವು ಬೇಸತ್ತಾಗ ನಿಮ್ಮ ವಾಹಿನಿಯಿಂದ ನಮ್ ಕೆಲಸ ಆಯ್ತು ಅಂತ ನಮ್ಮ ವಾಹಿನಿ ಬಗ್ಗೆ ಸ್ವಲ್ಪ ಮಾತಾಡ್ತಾ ಇದ್ದಾರೆ.
ಇನ್ನು ಈಗ ವರದಿಗೂ ಮೊದಲು ಮತ್ತೆ ವರದಿಗೂ ನಂತರ ಹೇಗಿದೆ ಅಲ್ಲಿ?
ತುಂಬಾ ಚೆನ್ನಾಗಿದೆ. ಯಾವುದೇ ತರದ ಅಹಿತಕರ ಘಟನೆಗಳು ಆಗದಂಗೆ ಸ್ವಲ್ಪ ಅನುಕೂಲ ಆಗತ್ತೆ ಈ ಕಂಬ ದೀಪದಿಂದ. ಆ ಒಂದು ಕೆಲಸ ನಡೀತಾ ಇದೆ.
ಎಸ್, ಧನ್ಯವಾದಗಳು ಶಶಿಕಾಂತ್ ನಿಮ್ಮೆಲ್ಲ ಮಾಹಿತಿಗಾಗಿ. ನಿಮಗೂ ಕೂಡ ಧನ್ಯವಾದಗಳು. ಯಾಕಂದ್ರೆ ಇಂತಹ ವಿಚಾರಗಳನ್ನ ಗುರುತಿಸಿ ಅದರಿಂದ ಸುದ್ದಿಯನ್ನ ಮಾಡಿ, ಸುದ್ದಿಯನ್ನ ಮಾಡೋದು ಅಷ್ಟೇ ಅಲ್ಲದೆ ಏನು ಅದು ಅದರಿಂದ ಒಂದು ಕಾಯಕಲ್ಪ ಸಿಗೋದಿದೆಯಲ್ಲ, ಇದು ನಿಜವಾದ ಸುದ್ದಿಗೆ ಸಿಗುವಂತಹ ಬೆಲೆ ಅಂತಾನೆ ಹೇಳ್ಬೋದಲ್ಲ. ಎಸ್, ಧನ್ಯವಾದಗಳು ಶಶಿಕಾಂತ್. ಎಸ್, ಇನ್ನು ಏನು ವರದಿಗೂ ಮೊದಲು ಮತ್ತೆ ವರದಿಯ ನಂತರ ನೀವು ಕೂಡ ಏನೇನೆಲ್ಲ ಆಗಿತ್ತು, ಅಲ್ಲಿ ಯಾವ ರೀತಿಯಾಗಿ ಐಮಾಸ್ಟ್ ಕಂಬ ಕೆಟ್ಟು ನಿಂತಿತ್ತು, ಒಂದು ತಿಂಗಳಿಂದ ಕೂಡ ಕೆಟ್ಟು ನಿಂತಿತ್ತು. ಆದ್ರೆ ಅದ್ ಕೆಟ್ಟು ನಿಂತಿದ್ದಂತಹ ಕಂಬಕ್ಕೆ ಕಾಯಕಲ್ಪ ಇರ್ಲಿಲ್ಲ, ಯಾರು ಕೂಡ ಅದು ಏನು ದುರಸ್ತಿಯನ್ನ ಮಾಡೋ ಕೆಲಸಕ್ಕೆ ಮುಂದಾಗಿರ್ಲಿಲ್ಲ. ಆದ್ರೆ ಈಗ ವರದಿಯ EDENS NEWS ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ, EDENS NEWS ಸುದ್ದಿಯನ್ನ ವರದಿ ಮಾಡ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಅಲ್ಲಿ ಬಲ್ಬ್ ಅಳವಡಿಸುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ಇದರಿಂದಾಗಿ ಅಲ್ಲಿರುವಂತಹ ಏನು ನಡೀತಾ ಇದ್ದಂತಹ ಕೆಲವೊಂದಷ್ಟು ಕಳ್ಳತನಗಳಾಗಿರ್ಬೋದು, ಮತ್ತೇನೆಲ್ಲ ಅಹಿತಕರ ಘಟನೆಗಳು ನಡೀತಾ ಇತ್ತು, ಇದೆಲ್ಲ ಸ್ಟಾಪ್ ಆಗಿದೆ ಅಂತ ಕೂಡ ವರದಿಗಾರ ಶಶಿಕಾಂತ್ ಹೇಳಿದ್ರು. ಇನ್ನು ಏನು ಅಧಿಕಾರಿಗಳು ಕೂಡ ಇದೇ ರೀತಿಯಾಗಿ ಎಚ್ಚೆತ್ಕೊಂಡು ತಮ್ಮ ಕೆಲಸವನ್ನ ತಾವು ಮಾಡಿದ್ರೆ ಸುದ್ದಿಯನ್ನ ಬಿತ್ತರಿಸಿ ಅದರಿಂದ ಫಲಶ್ರುತಿಯನ್ನ ಪಡಿಬೇಕಾದಂತ ಅಗತ್ಯ ಇರೋದಿಲ್ಲ. ಯಾಕಂದ್ರೆ ನಿಮ್ಮ ಕೆಲಸವನ್ನ ನೀವು ಸರಿಯಾಗಿ ಮಾಡ್ಬೇಕಷ್ಟೇ. ಇದನ್ನ ಏನು EDENS NEWS ಸುದ್ದಿಯನ್ನ ನೋಡ್ತಾ ಇದ್ದಂತೆ ಕೆಲವೊಂದಿಷ್ಟು ಜನರು ಕೂಡ, ಸಾರ್ವಜನಿಕರು ಕೂಡ ಕಾಲ್ ಮಾಡಿ ನಮ್ಮಲ್ಲೂ ಕೂಡ ಈ ರೀತಿಯಾದಂತಹ ಸಮಸ್ಯೆಗಳಾಗ್ತಾ ಇದೆ, ಸುದ್ದಿ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದಾರೆ. ಅಂದ್ರೆ EDENS NEWS ನ ಇಂಪ್ಯಾಕ್ಟ್ ಎಷ್ಟು ಮಟ್ಟಿಗೆ ಜನಕ್ಕೆ ತಟ್ಟಿದೆ ಅನ್ನೋದು ಕೂಡ ಇಲ್ಲಿ ಕಾಣಿಸ್ತಾ ಇರುವಂತದ್ದು. ಇದು EDENS NEWS ನ ಸುದ್ದಿ ಅಂದ್ರೆ, ಇದು EDENS NEWS ಸುದ್ದಿಯನ್ನ ಬಿತ್ತಾರ ಮಾಡಿದ್ರೆ ಅದಕ್ಕೆ ಸಿಗುವಂತಹ ಫಲಶ್ರುತಿ ಅಂತ ಹೇಳಿದ್ರೆ, ಸುದ್ದಿಯನ್ನ ಬಿತ್ತರಿಸಿದ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಗ್ರಾಮ ಪಂಚಾಯತಿ ಸಿಬ್ಬಂದಿಗಳು ಎಚ್ಚೆತ್ಕೊಂಡು ಅಲ್ಲಿ ಬಲ್ಬ್ ಇರ್ಲಿಲ್ಲ, ಬಲ್ಬ್ ಇಲ್ಲದೆ ಕತ್ಲೆ ಕತ್ಲೆ ಆಗಿತ್ತು, ಇಲ್ಲಿ ಅಹಿತಕರ ಘಟನೆಗಳು ನಡೀತಾ ಇತ್ತು, ಹಾಗಾಗಿ ಜನ ಕೂಡ ರೋಸತ್ತು ಹೋಗಿದ್ರು. ಆದ್ರೆ EDENS NEWS ಸುದ್ದಿಯನ್ನ ಬಿತ್ತಾರ ಮಾಡ್ತಾ ಇದ್ದಂತೆ, ಸಮಸ್ಯೆಯನ್ನ ಗುರುತಿಸಿ EDENS NEWS ಸುದ್ದಿಯನ್ನ ಬಿತ್ತರಿಸ್ತಾ ಇದ್ದಂತೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಎಚ್ಚೆತ್ಕೊಂಡಂತಹ ಅಧಿಕಾರಿಗಳು ಅಲ್ಲಿದ್ದಂತಹ ಏನು ಹೈಮಾಸ್ಟ್ ಕಂಬಕ್ಕೆ ಲೈಟ್ ಗಳನ್ನ ಅಳವಡಿಸುವಂತ ಕೆಲಸಕ್ಕೆ ಮುಂದಾಗಿದ್ದಾರೆ. ಈಗ ಬ್ರೇಕ್ ನಂತರ ಲೋಕಲ್ ಫೋಕಸ್ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ ನಂತರ ಲೋಕಲ್ ಫೋಕಸ್ಗೆ ಮತ್ತೆ ಸ್ವಾಗತ. ಪಂಚಾಯಿತಿಯ ಪಿಡಿಒ ಇಂದ ಕೋಟಿ ಕೋಟಿ ಹಣ ಅವ್ಯವಹಾರ ಆಗಿದೆ. ಗ್ರಾಮ ಪಂಚಾಯಿತಿಯ ಪಿಡಿಒ ಕೋಟಿ ಕೋಟಿ ಅವ್ಯವಹಾರವನ್ನ ಮಾಡಿರುವಂತದ್ದು. ಎಸ್, ಏನು ಸುಂಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಕೋಟಿ ಕೋಟಿ ಅವ್ಯವಹಾರ ನಡೆದಿದೆ. ಸುಂಕೇಶ್ವರ ಪಿಡಿಒ ನಾಗಭೂಷಣ್ರ ಕರ್ಮಕಾಂಡ ಇದು. ಕರ್ಮಕಾಂಡವನ್ನ EDENS NEWS ಬಯಲು ಮಾಡ್ತಾ ಇದೆ.
ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯಿತಿಯ ದುಸ್ಥಿತಿ ಇದು. ಇಲ್ಲಿ ಪಿಡಿಒ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ. ಕ್ರಮ ಜರುಗಿಸದೆ ಸುಮ್ಮನೆ ಕುಳಿತರ ತಾಲೂಕು ಪಂಚಾಯಿತಿ ಇಒ ಮಂಜುಳಾ. ಸರ್ಕಾರದ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿದ್ದಾರೆ ಪಿಡಿಒ. ಎಸ್, ನರೇಗಾ ಯೋಜನೆಯ ಒಟ್ಟು 1 ಕೋಟಿ 16 ಲಕ್ಷ ಹಣ ಲೂಟಿಯನ್ನ ಮಾಡಿದ್ದಾರೆ. ಸತ್ತವರ ಹೆಸರಲ್ಲೂ ಕೂಡ ಹಣ ಪೀಕಿರುವಂತಹ ಪಿಡಿಒ ನಾಗಭೂಷಣ್. ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದ್ರು ಕೂಡ ಕಣ್ಮುಚ್ಚಿಕೊಳ್ಳುತ್ತಿದ್ದಾರೆ ಅಧಿಕಾರಿಗಳು. ಅಧಿಕಾರಿಗಳಿಗೆ ಕಾಣ್ತಾ ಇಲ್ವಾ? ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಅಂತ ಸಾಮಾಜಿಕ ಕಾರ್ಯಕರ್ತರು ಮನವಿಯನ್ನ ಮಾಡಿದ್ದಾರೆ. ಇನ್ನು ಸುಂಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಕೋಟಿ ಕೋಟಿ ಹಣ ವ್ಯವಹಾರ ನಡೆದಿರುವಂತದ್ದು ಸುಂಕೇಶ್ವರ ಪಿಡಿಒ ನಾಗಭೂಷಣ್ರ ಕರ್ಮಕಾಂಡ ಇದು. ಈ ಕರ್ಮಕಾಂಡವನ್ನ EDENS NEWS ಬಯಲು ಮಾಡ್ತಾ ಇದೆ. ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯಿತಿಯ ದುಸ್ಥಿತಿ ಇದು. ಈ ದುಸ್ಥಿತಿಯಲ್ಲಿ ಪಿಡಿಒ ನಾಗಭೂಷಣ್ ಕಾರಣ. ಯಾಕಂದ್ರೆ ಇವರು ಕೋಟಿ ಕೋಟಿ ಅವ್ಯವಹಾರವನ್ನ ಮಾಡಿದ್ದಾರೆ. ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಕ್ರಮ ಜರುಗಿಸದೆ ಸುಮ್ಮನೆ ಕುಳಿತಿದ್ದಾರೆ ತಾಲೂಕು ಇಒ ಮಂಜುಳಾ. ಸರ್ಕಾರದ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿದ್ದಾರೆ ಪಿಡಿಒ. ನರೇಗಾ ಯೋಜನೆಯ ಒಟ್ಟು 1 ಕೋಟಿ 16 ಲಕ್ಷ ಹಣವನ್ನ ಲೂಟಿ ಮಾಡಿರುವಂತದ್ದು. ಸತ್ತವರ ಹೆಸರನ್ನ ಹೇಳ್ಕೊಂಡು ಹಣ ಪೀಕಿದ್ದಾರೆ ಪಿಡಿಒ ನಾಗಭೂಷಣ್. ಸತ್ತವರನ್ನ ಕೂಡ ಬಿಟ್ಟಿಲ್ಲ ಈ ಮನುಷ್ಯ. ಬ್ರಹ್ಮಾಂಡ ಭ್ರಷ್ಟಾಚಾರ ನಡೆದಿರುವಂತದ್ದು. ಇನ್ನು ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿದ್ದಾರೆ. ಉನ್ನತ ಮಟ್ಟದ ತನಿಖೆ ಆಗಬೇಕು ಅಂತ ಸಾಮಾಜಿಕ ಕಾರ್ಯಕರ್ತರು ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದಾರೆ. ಸತ್ತವರ ಹೆಸರಿನಲ್ಲೂ ಕೂಡ ಹಣ ಪೀಕಿದ್ದಾರೆ ಯಾರೋ ಪಿಡಿಒ ನಾಗಭೂಷಣ್. ಸುಂಕೇಶ್ವರ ಗ್ರಾಮ ಪಂಚಾಯಿತಿಯ ಪಿಡಿಒ ನಾಗಭೂಷಣ್ ಹಣ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿರುವಂತದ್ದು. ಅವ್ಯವಹಾರ ಎದ್ದು ಕಾಣ್ತಾ ಇದೆ. ಆದ್ರೂ ಕೂಡ ಈ ಕರ್ಮಕಾಂಡ ಬಯಲಿಗೆ ಬಂದ್ರು ಕೂಡ ಇಲ್ಲಿನ ಏನು ತಾಲೂಕು ಪಂಚಾಯತಿಯ ಇಒ ಮಂಜುಳಾ ಮಾತ್ರ ಸುಮ್ಮನಾದ್ರ ಅನ್ನೋ ಒಂದು ಪ್ರಶ್ನೆ ಕಾಡ್ತಾ ಇದೆ. ಯಾಕಂದ್ರೆ ಇನ್ನು ಸರ್ಕಾರದ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ನರೇಗಾ ಯೋಜನೆಯ ಒಟ್ಟು 1 ಕೋಟಿ 16 ಲಕ್ಷ ಹಣವನ್ನ ಲೂಟಿ ಮಾಡಿರೋದು. ಒಂದಲ್ಲ ಎರಡಲ್ಲ, 1 ಕೋಟಿ 16 ಲಕ್ಷ ಹಣವನ್ನ ಲೂಟಿ ಮಾಡಿರೋದು. ಸತ್ತವರ ಹೆಸರನ್ನ ಹೇಳ್ಕೊಂಡು ಹಣ ಪೀಕಿದ್ದಾರೆ ಪಿಡಿಒ ನಾಗಭೂಷಣ್. ಇನ್ನು ಇದೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತಾನೆ ಹೇಳ್ಬೋದು. ಕಣ್ಣಿದ್ದು ಕೂಡ ಅಧಿಕಾರಿಗಳೇನಾದ್ರೂ ಕುರುಡರಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರಾ ಅನ್ನೋದು ಗೊತ್ತಾಗ್ತಾ ಇಲ್ಲ. ಉನ್ನತ ಮಟ್ಟದ ತನಿಖೆ ನಡೆಸಬೇಕು ಅಂತ ಸಾಮಾಜಿಕ ಕಾರ್ಯಕರ್ತರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ಆಕ್ರೋಶವನ್ನ ಹೊರ ಹಾಕಿರುವಂತದ್ದು. ಸತ್ತವರ ಹೆಸರು ಹೇಳ್ಕೊಂಡು ನರೇಗಾ ಯೋಜನೆಯಲ್ಲಿ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ ಪಿಡಿಒ ನಾಗಭೂಷಣ್ ಅನ್ನೋ ಆರೋಪ ಈಗ ಕೇಳಿ ಬಂದಿದೆ. ಕರ್ಮಕಾಂಡ ಈಗ EDENS NEWS ನಲ್ಲಿ ಬಯಲಾಗ್ತಾ ಇದೆ. ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯತಿಯ ದುಸ್ಥಿತಿ ಇದು. ಇನ್ನು ಕ್ರಮ ಜರುಗಿಸದೆ ಸುಮ್ಮನೆ ಕುಳಿತ್ರ ತಾಲೂಕು ಪಂಚಾಯತಿಯ ಇಒ ಮಂಜುಳಾ ಅಂತ ಒಂದು ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಇಷ್ಟೆಲ್ಲ ಗಮನಕ್ಕೆ ಬಂದ್ರು ಕೂಡ ಯಾಕೆ ಸುಮ್ಮನೆ ಆಗಿದ್ದಾರೆ ಮಂಜುಳಾ ಅವರು ಅಂತ ಸಾಮಾಜಿಕ ಕಾರ್ಯಕರ್ತರು ಕೂಡ ಕೇಳ್ತಾ ಇದ್ದಾರೆ.
ಬಳಕೆ ಮಾಡಿದ್ರು ಅಂತೇಳಿ ಸೋಷಿಯಲ್ ಆಡಿಟ್ ಅವ್ರ ಮೇಲೆ ಕಂಪ್ಲೇಂಟ್ ಮಾಡಿ ಹೋಗ್ಯಾರ. ಇಷ್ಟೆಲ್ಲ ಅವ್ಯವಹಾರ ಕಣ್ಣೆದುರಿಗೆ ಕಂಡ್ರು ಕೂಡ ಅಧಿಕಾರಿಗಳು ಯಾವುದೇ ರೀತಿಯಿಂದ ತನಿಖೆ ಮಾಡಕ್ಕೆ ಹಿಂಜರಿಯಕತ್ತಾರ. ಅದಕ್ಕೆ ಕಾರಣ ಏನು? ಇದರಲ್ಲಿ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳು, ಇದರಲ್ಲಿ ತಾಲೂಕು ಪಂಚಾಯತ್ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ ಎಂಬುದು ನಮ್ಮ ಕಣ್ಣಿಗೆಲ್ಲ ಕಾಣಕತ್ತದ. ಇನ್ನು ಕೂಡ ಇಲ್ಲಿ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಾದಂಥವ್ರು ಜಿಲ್ಲಾ ಪಂಚಾಯತ್ ಏನು ಕಮಿಷನರ್ ಆಫೀಸ್ಲಿಂದ ಲೆಟರ್ ಬಂದರೂ ಕೂಡ ಕಮಿಷನರ್ ಆಫೀಸ್ಲಿಂದ ಜಿಲ್ಲಾ ಪಂಚಾಯತಿ ಬಂದ, ಜಿಲ್ಲಾ ಪಂಚಾಯತ್ಲಿಂದ ಇದು ಮಾನ್ವಿ ತಾಲೂಕು ಪಂಚಾಯತಿಗೆ ಬಂದರೂ ಕೂಡ ಒಬ್ಬ ಜಿಲ್ಲಾಧಿಕಾರಿಗಳ ಆದೇಶ ಮಾತ್ರ ಕೂಡ ಯಾವ ಇದರಲ್ಲಿ ಒಂದು ರೀತಿಯ ವಿಳಂಬ ಮಾಡಿಬಿಟ್ಟು ಬೇಜವಾಬ್ದಾರಿತನ ಮಾಡಿ ಇದುವರೆಗೆ ರಿಪೋರ್ಟ್ ಕೊಡುವಂಥ ಕೆಲಸಗಳು ತಾಲೂಕು ಅಧಿಕಾರಿಗಳು ಮಾಡೇ ಇಲ್ಲ.
ಎಸ್, ಇನ್ನೇನು ಮಾನ್ವಿ ತಾಲೂಕಿನಲ್ಲಿ ನಡೀತಾ ಇರುವಂತಹ ಅವ್ಯವಹಾರ ಇದು. ಇಲ್ಲಿರುವಂತಹ ಗ್ರಾಮ ಪಂಚಾಯತಿ ಏನಿದೆ, ಸುಂಕೇಶ್ವರ ಗ್ರಾಮ ಪಂಚಾಯತಿ, ಇಲ್ಲಿ ಪಿಡಿಒನೇ ಕೋಟಿ ಕೋಟಿ ಹಣವನ್ನ ಲಪ್ಟಾಯಿಸಿದ್ದಾರೆ. ನರೇಗಾ ಹೆಸರಿನಲ್ಲಿ, ಸತ್ತವರ ಹೆಸರಿನಲ್ಲೂ ಕೂಡ ಈ ಮನುಷ್ಯ ಬಿಟ್ಟಿಲ್ಲ, ಕೋಟಿ ಕೋಟಿ ಹಣವನ್ನ ಲಪ್ಟಾಯಿಸಿದ್ದಾರೆ ಅನ್ನೋ ಆರೋಪವನ್ನ ಸಾಮಾಜಿಕ ಕಾರ್ಯಕರ್ತರು ಮಾಡ್ತಾ ಇರುವಂತದ್ದು. ಈ ಕುರಿತಾಗಿ ಮತ್ತಷ್ಟು ಅಪ್ಡೇಟ್ ಅನ್ನ ನೀಡೋದಕ್ಕೆ ಪರಶುರಾಮ್ ನನ್ನೊಟ್ಟಿಗಿದ್ದಾರೆ. ಪರಶುರಾಮ್, ಏನ್ ಆರೋಪ ಕೇಳಿ ಬರ್ತಾ ಇದೆ ಪಿಡಿಒ ಮೇಲೆ ಕೋಟಿ ಕೋಟಿ ಹಣ ಲೂಟಿ ಮಾಡಿದ್ದಾರೆ ಅಂತ? ಈ ಆರೋಪಕ್ಕೆಲ್ಲ ಏನು ಸಾಕ್ಷಿ ಇದೆ ಅಂತ?
ಅನುಷ, ಏನಂತಂದ್ರೆ ಗ್ರಾಮ ಪಂಚಾಯತಿಗಳನ್ನು ಮತ್ತು ಅದ್ರ ಒಳಪಡತಕ್ಕಂಥ ಗ್ರಾಮಗಳನ್ನು ಕೂಡ ಅಭಿವೃದ್ಧಿ ಮಾಡ್ಬೇಕಂತ ಹೇಳಿ ಸರ್ಕಾರದ ಮತ್ತು ನಿಯಮ ಮತ್ತು ಪಂಚಾಯತ್ ರಾಜ್ ಇಲಾಖೆ ಮತ್ತು ಉದ್ದೇಶವಾಗಿದೆ. ಆದ್ರೆ ನಾವು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯತ್ PDO ಆಗಿರ್ತಕ್ಕಂಥ ನಾಗಭೂಷಣ್ ಅವರು ಕರ್ಮಕಾಂಡ ನೋಡಿದ್ರೆ ಒಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ, ಸತ್ತವರ ಹೆಸರಲ್ಲಿ ಕೂಡ ನರೇಗಾ ಯೋಜನೆ ಕೂಲಿ ಹಣವನ್ನು ಕೂಡ ಸಂದಾಯ ಮಾಡಿದ್ದಾರೆ. ಅಂದ್ರೆ ಇವರು ಯಾವ ರೀತಿಯಲ್ಲಿ ವ್ಯವಸ್ಥೆಯಲ್ಲಿ ಇದ್ದಾರೆ ಅಂದ್ರೆ, ಇವ್ರು ಹೇಳ್ತಕ್ಕಂಥ ಕೇಳ್ತಕ್ಕಂಥವ್ರು ಯಾರು ಇವರಿಗೆ? ಅಂದ್ರೆ ಈ ರೀತಿಯ ದುರಾಡಳಿತ ಇದೆ ಅಂತಂದ್ಮೇಲೆ ಒಂದ್ ರೀತಿಯಲ್ಲಿ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು ಒಂದ್ ರೀತಿಯಲ್ಲಿ ದುರಾಡಳಿತದ ಕೇಂದ್ರ ಸ್ಥಾನ ಮತ್ತು ಸಮಸ್ಯಾತ್ಮಕ ಮತ್ತು ಹಾಗೂ ಭ್ರಷ್ಟಾಚಾರದ ಕೂಪ ಅಂತ ಹೇಳ್ಬೋದು ಅನುಷ. ಯಾಕಂತಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕೂಡ ಮಾನ್ವಿ ತಾಲೂಕಿನಲ್ಲಿ ಭಿನ್ನವಾದ ರೀತಿಯಲ್ಲಿ ಸುದ್ದಿಗಳು ಬರ್ತಾ ಇದಾವೆ ಅಂದ್ಮೇಲೆ ಇಲ್ಲಿ ಯಾವ ರೀತಿಯಲ್ಲಿ ಇದೆ, ಯಾವ ವ್ಯವಸ್ಥೆ ಇದೆ, ಅಂದ್ರೆ ಯಾವ ಮಟ್ಟಿಗೆ ಇದೆ ಅಂತ ಒಂದು ರೀತಿಯಲ್ಲಿ ಕೂಡ ನಾವು ಕೂಡ ಆಲೋಚನೆ ಮಾಡ್ತಕ್ಕಂಥದ್ದು ಕೂಡ ಅನುಷ.
ಎಸ್, ಇನ್ನು ಏನು ಸಾಮಾಜಿಕ ಕಾರ್ಯಕರ್ತರಾಗಿರುವಂತಹ ಹನುಮೇಶ್ ಅವರಾಗಿರ್ಬೋದು ಮತ್ತೆ ಸುಧಾಕರ್ ಅವರಾಗಿರ್ಬೋದು ಆರೋಪವನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ PDO ಅವ್ರ ಮೇಲೆ ಏನ್ ಸಾಕ್ಷಿ ಇದೆ ಅವ್ರ ಹತ್ರ ಆರೋಪವನ್ನ ಮಾಡೋದಕ್ಕೆ? ಏನ್ ದಾಖಲಾತಿಗಳನ್ನ ಇಟ್ಕೊಂಡಿದ್ದಾರೆ?
ಅನುಷ, ಏನಂತಂದ್ರೆ ಅನ್ವೇಷ ಮತ್ತು ನಾಯಕ್ ಹಾಗೂ ಸುಧಾಕರ್ ಅರೋಲಿಕರ್ ಅವರು ಮಾತಾಡುವ ಪ್ರಕಾರ ಏನಂತಂದ್ರೆ ಅವರೆಲ್ಲ ದಾಖಲಾತಿಗಳನ್ನು ಇಟ್ಕೊಂಡಿದ್ದಾರೆ. ಅಂದ್ರೆ 2022, 23 ಮತ್ತು ಹಾಗೂ ಒಂಬುಡ್ಸ್ಮನ್ ಇಲಾಖೆಯವರು ಕೂಡ ಅಂದ್ರೆ ಪಂಚಾಯತ್ ರಾಜ್ ಇಲಾಖೆಯಿಂದ ಈ ಪ್ರಕರಣ ಸಂಬಂಧವಾಗಿ ಉನ್ನತ ಮಟ್ಟದ ತನಿಖೆ ಅಧಿಕಾರಿಗಳು ಕೂಡ ಸೂಚಿಸಿ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಕೂಡ ಸೂಚಿಸಿ, ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಕೂಡ ಮಾನ್ಯ ತಾಲೂಕು ಪಂಚಾಯತ್ ಇವ ಇರ್ತಕ್ಕಂಥ ಮಂಜುಳಾ ಆಚಾರ್ಯ ಅವರಿಗೆ ಸೂಚಿಸಿದ್ದಾರೆ. ಸಮಗ್ರವಾಗಿ ಒಂದು ತನಿಖೆ ಮಾಡಿ ತನಿಖೆ ಜೊತೆಗೆ ಯಾರು PDO ಅವರು ಈ ರೀತಿಯಾಗಿ ಭ್ರಷ್ಟಾಚಾರ ಮಾಡಿದರೆ ಅವ್ರ ವಿರುದ್ಧ ಕಾನೂನಾತ್ಮಕ ಕ್ರಮ ಕೈಗೊಳ್ಳುವಂತ ಕೂಡ ಡೈರೆಕ್ಷನ್ ಹೇಳಿ ಒಂದು ಕಳೆದ 6 ತಿಂಗಳು ಗತಿಸಿದ್ರು ಕೂಡ ಮಾನ್ವಿ ತಾಲೂಕ್ ಪಂಚಾಯತ್ ಇವರು ಹಾಗೂ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಳುವ ಒಂದು ರೀತಿಯಲ್ಲಿ ತಾರತಮ್ಯ ಮಾಡ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಅಂದ್ರೆ PDO ಒಬ್ಬ ನಾಗಭೂಷಣ್ ಅವರನ್ನು ಕೂಡ ಜೀವ ಉಳಿಸುವ ಕೆಲಸ ಮಾಡ್ತಾರಂತ ಹೇಳ್ಬೋದು ಅನುಷಾ.
ಎಸ್, ಇನ್ನು ಯಾಕೆ ಯುವ ಮಂಜುಳಾ ಅವರು ಇತ್ತ ಗಮನವನ್ನೇ ಹರಿಸ್ತಾ ಇಲ್ಲ, ಮೌನ ವಹಿಸಿದ್ದಾರೆ? ಯಾಕೆ ಈ ರೀತಿಯಾಗಿ ಬಿಹೇವಿಯರ್ ಅವ್ರು ತೋರಿಸ್ತಾ ಇದ್ದಾರೆ ಅಂತ?
ಅನುಷ, ಏನಂತಂದ್ರೆ ಇಷ್ಟೊಂದು ರೀತಿಯಲ್ಲಿ ಕಾಲೇಜು ವಯಸ್ಸರ ಮೇಲೆ ಯಾವ ರೀತಿಯಲ್ಲಿ ಇದೆ ಅಂದ್ರೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕು ಪಂಚಾಯತಿ ಅಂದ್ರೆ ಸುಮಾರು ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು ಉನ್ನತ ಮಟ್ಟದ ತನಿಖೆ ನಡೆದರೆ ಕೂಡ ಏನಂದ್ರೆ ಒಂದು ನರೇಗಾ ಯೋಜನೆ ಇರ್ಬೋದು, 15ರ ಹಣಕಾಸು ಯೋಜನೆ ಏನಿದೆ ಒಂದು ರೀತಿಯಲ್ಲಿ ಭ್ರಷ್ಟಾಚಾರದ ಕೂಪವಾಗಿ ಬಿಟ್ಟಿದೆ. ಅಂದ್ರೆ ಸಂಬಂಧ ಇಲ್ಲದೆ ಇರತಕ್ಕಂತ ಏಜೆನ್ಸಿ, ಉದಾಹರಣೆಯಾಗಿ ಮಾನವಿ ಏಜೆನ್ಸಿ ಅಂತ ಹಾಕ್ತಾರೆ. ಮಾನವಿ ಏಜೆನ್ಸಿ ಅಂದ್ರೆ ಯಾರು? ಮಾನವಿ ಏಜೆನ್ಸಿಯಲ್ಲಿ ಎಷ್ಟು ಕಡತಗಳನ್ನು ಕೊಟ್ಟಿದ್ರಿ, ಎಷ್ಟು ಬಿಲ್ಗಳನ್ನು ಮಾಡಿದ್ರಿ, ಆ ಬಿಲ್ಗಳು ಪ್ರತಿ ಕೂಡ ಇಲ್ಲ ಅಂತ ಕೂಡ ಒಂದು ರೀತಿಯಲ್ಲಿ ಸಾಮಾಜಿಕ ಕಾರ್ಯಕರ್ತರಾಗಿರ್ತಕ್ಕ ಅನ್ವೇಷ್ ನಾಯಕ್ ಅವರು ಹಾಗೂ ಸುಧಾಕರ್ ಆರೋಲಿ ಅವರು ಕೂಡ ಆರೋಪಿಸಿದ್ದಾರೆ. ಆದ್ರೆ ಇಷ್ಟೊಂದು ಮಟ್ಟದಲ್ಲಿ ಇದೆ ಅಂದ್ಮೇಲೆ ಒಂದು ರೀತಿಯಲ್ಲಿ ಅಲ್ಲಿ ಅಧಿಕಾರಿಗಳು ಏನೋ ಕ್ರಮ ಕೈಗೊಳ್ತಾರ ಅಥವಾ ಏನೋ ಅಧಿಕಾರಿಗಳ ಪರವಾಗಿ ಬೆನ್ನೆಲುಬಾಗಿ ನಿಂತು ಸಪೋರ್ಟ್ ಮಾಡ್ತಾರ ಅಂತ ಒಂದು ರೀತಿಯಲ್ಲಿ ತಿಳಿಯೋದಾಗಿದೆ ಅನುಷಾ.
ಎಸ್, ಧನ್ಯವಾದಗಳು ಪರಶುರಾಮ್ ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇನ್ನು ಏನು ಸುಂಕೇಶ್ವರ PDO ಮೇಲೆ ಆರೋಪ ಕೇಳಿ ಬಂದಿರುವಂತದ್ದು, ಏನು ಕೋಟಿ ಕೋಟಿ ಹಣವನ್ನ ಸತ್ತವರ ಹೆಸರಿನಲ್ಲೂ ಕೂಡ ನರೇಗಾ ಯೋಜನೆಯಲ್ಲಿ ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿದ್ದಾರೆ ಅನ್ನೋ ಒಂದು ಆರೋಪ. ಒಟ್ಟು ಏನು ನರೇಗಾ ಯೋಜನೆಯಲ್ಲಿ 1 ಕೋಟಿ 16 ಲಕ್ಷ ಹಣವನ್ನ ಲೂಟಿ ಮಾಡಿದ್ದಾರೆ ನಾಗಭೂಷಣ್ ಅನ್ನೋ ಆರೋಪ ಕೇಳಿ ಬಂದಿದೆ. ಈ ಕುರಿತಾಗಿ ಸಾಮಾಜಿಕ ಕಾರ್ಯಕರ್ತರಾದಂತಹ ಹನುಮೇಶ್ ನಾಯಕ್ ಮತ್ತೆ ಸುಧಾಕರ್ ಏನ್ ಮಾತನಾಡಿದ್ದಾರೆ, ಏನೆಲ್ಲ ಆರೋಪಗಳನ್ನ ಮಾಡಿದ್ದಾರೆ ನಾಗಭೂಷಣ್ ವಿರುದ್ಧ ಅಂತ ನೋಡ್ಕೊಂಡ್ ಬನ್ನಿ.
ನಮ್ಮ ಹೆಸರು ಅನ್ವೇಷ್ ನಾಯಕ್ ಸಾದಾಪುರ್ ಅಂತೇಳಿ, ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಭಾ ಜಿಲ್ಲಾಧ್ಯಕ್ಷರು. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಸುಮಾರು 6 ತಿಂಗಳ ಹಿಂದುಗಡೆ ಏನು 20/12/2023ರಲ್ಲಿ ಸುಂಕೇಶ್ವರ ಪಂಚಾಯಿತಿ ಏನು ಅವ್ಯವಹಾರ ನಡೆದ ಅದರ ಒಂದು ವಿರುದ್ಧವಾಗಿ ನಾವು ಒಂದು ಕಂಪ್ಲೇಂಟ್ ಮಾಡಿದ್ವಿ ಎಲ್ಲ ಸಂಘಟನೆಯವರು ಸೇರಿಬಿಟ್ಟು. ಅಲ್ಲಿ ನಾಗಭೂಷಣ್ ಎಂಬ ಒಬ್ಬ PDO, ಆ ನಾಗಭೂಷಣಿ PDO ಮಾಡಿರ್ತಕ್ಕಂಥ ಅವ್ಯವಹಾರ ಕುರಿತು ನಾನು ಸಂಬಂಧಪಟ್ಟ ಆಯುಕ್ತರಿಗೆ ದೂರು ಸಲ್ಲಿಸಿದಾಗ ಆ ಸಂಬಂಧಪಟ್ಟ ಆಯುಕ್ತರು ಏನು ಜಿಲ್ಲಾ ಪಂಚಾಯತಿ ಅವರಿಗೆ ಇಮಿಡಿಯೇಟ್ಲಿ ಆಗಿ ನೋಟಿಸ್ ಮಾಡಿ ಅದರ ಬಗ್ಗೆ ತನಿಖೆ ಮಾಡಬೇಕಂತ ಹೇಳ್ತಾರೆ. ಅದಾದ ಮೇಲೆ ಜಿಲ್ಲಾ ಪಂಚಾಯತರು ಕೂಡ ತಾಲೂಕ್ ಪಂಚಾಯತ್ ರೆಫರ್ ಮಾಡಿ ಅವರು ಕೂಡ ಇದನ್ನು ಸಮಗ್ರವಾಗಿ ತನಿಖೆ ಮಾಡಿ ಇದ್ರದ್ದು ಏನಂಬುದು ವರದಿ ಕೊಡಬೇಕಂತೇಳಿ ಜಿಲ್ಲಾ ಪಂಚಾಯತಿಯಿಂದ ತಾಲೂಕ್ ಪಂಚಾಯತಿಗಳು ಒಂದು ನೋಟಿಸ್ ಬರ್ತದ. ಆದ್ರೂ ಕೂಡ ತಾಲೂಕ್ ಪಂಚಾಯತ್ ಅಧಿಕಾರಿಗಳಾದಂಥ ಮಂಜುಳಾ ಮೇಡಮ್ ಅವರು ಸುಮಾರು 6 ತಿಂಗಳಾದರೂ ಕೂಡ ಇದುವರೆಗೆ ಯಾವುದೇ ರಿಪೋರ್ಟ್ಗಳನ್ನು ಮಾಡಲಾರದೆ ಇವತ್ತು ಸುಂಕೇಶ್ವರ ಪಂಚಾಯತಿಯಲ್ಲಿ ಸರಿ ಸುಮಾರು 1 ಲಕ್ಷ ಚಿಲ್ಲರೆ ಅಮೌಂಟ್, 1,16,000 ರೂಪಾಯಿ, ಸಾರಿ 1 ಕೋಟಿ 1 ಕೋಟಿ 16 ಲಕ್ಷಕ್ಕಿಂತ ಹೆಚ್ಚು ಅಮೌಂಟು ಅಲ್ಲಿ ಅವ್ಯವಹಾರ ಆಗ್ಯದ.
ಮೇಡಮ್ 1 ಕೋಟಿ
ಇವತ್ತು 15 ಹಣಕಾಸು ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಸುಮಾರು 1 ಕೋಟಿ 16 ಲಕ್ಷ ರೂಪಾಯಿ ಅವ್ಯವಹಾರ ಆಗ್ಯದ.
ಯೋಜನೆ
ವಿತೌಟ್ ಬಿಲ್ಸ್ಗಳಿಲ್ಲಾರ್ದೆ, ವಿತೌಟ್ ಪೇಮೆಂಟ್ ಬಿಲ್ಸ್ ಇರಲಾರ್ದೆ ಯಾವುದೇ ಒಬ್ಬ ವ್ಯಕ್ತಿ ಹೆಸರ ಮೇಲೆ ಯಾವುದೊಂದು ಬೋಕಸ್ ಬಿಲ್ಗಳನ್ನು ಸೃಷ್ಟಿ ಮಾಡಿ ನಕಲಿ ಏಜೆನ್ಸಿಗಳಿಗೆ ಅಮೌಂಟ್ ಅನ್ನು ವರ್ಗಾವಣೆ ಮಾಡಿರ್ತಾರೆ.
ಏಜೆನ್ಸಿ
ಇದ್ರ ಬಗ್ಗೆ ನಾವು ತನಿಖೆ ಮಾಡಬೇಕಂತೇಳಿ ಸುಮಾರು 6 ತಿಂಗಳಿಂದ ನಾವು ಕಂಪ್ಲೇಂಟ್ ಮಾಡಿ ಸುಮಾರು 6 ತಿಂಗಳಿಂದ ನಾವು ಓಡಾಡಕತ್ತೀವಿ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ತಾಲೂಕು ಪಂಚಾಯತ್ ಅಧಿಕಾರಿಗಳಂತ ಮಂಜುಳಾ ಮೇಡಮ್ ಅವರು ಬಹಳ ಇದರಲ್ಲಿ ವಿಳಂಬ ಧೋರಣೆ ತೋರ್ತಾರೆ, ನಿರ್ಲಕ್ಷ್ಯ ಧೋರಣೆ ತೋರ್ತಾರೆ.
ನಿರ್ಲಕ್ಷ್ಯ
ನಾವು ಯಾವುದೇ ಮಾಹಿತಿ ಕೇಳಿದ್ರು ಕೂಡ ಅವರು ಪ್ರತಿಯೊಂದು ವಿಷಯದಲ್ಲಿ ಬಹಳ ವಿಳಂಬ ಧೋರಣೆಯನ್ನು ತೋರ ನೋಡಿದ್ರೆ ಏನಿವತ್ತು ಈ ನಾಗಭೂಷಣ ಎಂಬ PDO 1 ಕೋಟಿ 16 ಲಕ್ಷ ರೂಪಾಯಿ ಏನೋ ಅವ್ಯವಹಾರ ಮಾಡಿದಾರೋ, ಇದರಲ್ಲಿ ಇವರು ಕೂಡ ತಾಲೂಕು ಪಂಚಾಯತ್ ಅಧಿಕಾರಿಗಳು ಕೂಡ ಇದರಲ್ಲಿ ಶಾಮೀಲ ಇದ್ದಾರೆ ಎಂಬುದು ನಮಗೆ ಮೇಲ್ನೋಟಕ್ಕೆ ಕಂಡು ಬರುವಂತದ್ದು.
ಶಾಮೀಲಾಗಿದೆ. ನನ್ನ ಹೆಸರು ಸುಧಾಕರ್ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತರು ಮಾನ್ವಿ ಹಾಗೂ ಮಾಹಿತಿ ಹಕ್ಕುದಾರರು. ಮಾನ್ವಿ ತಾಲೂಕಿನ ಸುಂಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆಗಿದ್ದು ನಮ್ಮ ಅನ್ವೇಷಣಾ ಸಾದಾಪುರ ಅವರು ದೂರು ಸಲ್ಲಿಸಿರ್ತಾರೆ ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರಿಗೆ. ಅಲ್ಲಿಂದ CO ಜಿಲ್ಲಾ ಪಂಚಾಯತ್ ಅವರಿಗೆ ಅದನ್ನು ಲೆಟರ್ ಫಾರ್ವರ್ಡ್ ಮಾಡ್ತಾರೆ. CO ಅವ್ರು ಏನು ಮಾಡ್ತಾರೆ, ತಾಲೂಕ್ ಪಂಚಾಯತ್ EO ಅವರಿಗೆ ಲೆಟರ್ ಕಳಿಸ್ತಾರೆ. ಕಳಿಸಿ ಸರಿಸುಮಾರು ದೂರು ಸಲ್ಲಿಸಿ 6 ತಿಂಗಳಾದರೂ 15 ಫೈನಾನ್ಸ್ ಮತ್ತು 15 ಹಣಕಾಸು ಮತ್ತು ನರೇಗಾ ಯೋಜನೆಯಡಿಯಲ್ಲಿ ಅವ್ಯವಹಾರ ಕುರಿತು ವರದಿ ತನಿಖೆ ಮಾಡಿ ವರದಿ ಸಲ್ಲಿಸ್ರಂತ ಕೊಟ್ಟರೆ, ಇದುವರೆಗಾದರೂ ಮಾನ್ಯ ತಾಲೂಕು EO ಅಧಿಕಾರಿ ಆದಂಥ ಪ್ರಸ್ತುತ ಅಧಿಕಾರಿಯಾದಂಥ ಮಂಜುಳಾ ಮೇಡಮ್ ಅವರು ಸಂಪೂರ್ಣ ಅವರಲ್ಲಿ ಶಾಮೀಲಾಗಿ ನಿರ್ಲಕ್ಷ್ಯ ತೋರಿದ್ರು. ಮಾಹಿತಿ ಹಕ್ಕುಗಳನ್ನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಸಲ್ಲಿಸಿದರೆ ಯಾವುದೂ ಮಾಹಿತಿ ಹಕ್ಕುದಾರರಿಗೆ ಮಾಹಿತಿ ನೀಡವಲ್ಲರು. ಮಾಹಿತಿ ಕೇಳಕ್ಕೆ ಹೋದರೆ ಕಾಲ್ ರಿಸೀವ್ ಮಾಡಲ್ಲ, ಫೋನ್ ಮಾಡಿದರೆ ಕಾಲ್ ರಿಸೀವ್ ಮಾಡಲ್ಲ. ಏನಪ್ಪ ಅಂತಂದರೆ 2022, 23, 23, 24ನೇ ಸಾಲಿನಲ್ಲಿ ಸುಮಾರು 1 ಕೋಟಿ 16 ಲಕ್ಷ 15 ಹಣಕಾಸು ಮತ್ತು ನರೇಗಾ ಯೋಜನೆ ಅಡಿಯಲ್ಲಿ ಲೂಟಿ ಮಾಡಿದ್ದಾರೆ. ಅದಲ್ಲಪ್ಪ ಅಂದ್ರೆ ನರೇಗಾ ಯೋಜನೆ ಅಡಿಯಲ್ಲಿ ಸುಮಾರು 8 ತಿಂಗಳ 10 ತಿಂಗಳ ಸತ್ತವರಿಗೂ ಪೇಮೆಂಟ್ ಮಾಡ್ತಾರೆ. ಪೇಮೆಂಟ್ ಮಾಡಿ ಕೇಸ್ ಏನು ಮಾಡ್ತಾರೆ, ಇದನ್ನು ಮುಚ್ಚಿ ಹಾಕಲು ತಾಲೂಕ್ ಪಂಚಾಯತಿ EO ಅಧಿಕಾರಿಗಳು, ಹಿಂದಿನ EO ಅಧಿಕಾರಿಗಳು ಮತ್ತು ಈಗಿನ ಪ್ರಸ್ತುತ EO ಅಧಿಕಾರಿಗಳು ತಾಲೂಕ್ ಪಂಚಾಯತಿಯಲ್ಲಿ ಒಂದು ಅಡಕ್ ಸಮಿತಿ ಅಂತ ಮಾಡ್ಕೇಸಿ ಸತ್ತವ್ರದ್ದು ಏನೈತಪ್ಪ ಅದು 4,000 ರೂಪಾಯಿ ಅಮೌಂಟ್ ಐತೆ, ಅದು ನೀವು ಕಟ್ಟಿಬಿಡ್ರಿ, DD ಚಲನ ಕಟ್ಟಿಬಿಡ್ರಿ ನೀವು, ಅದನ್ನ ಕ್ಲೋಸ್ ಮಾಡ್ತೀವಿ ಅಂತಾರೆ. ಹೆಂಗ್ರಿ ಸರ್, ಹೆಂಗ್ ಕ್ಲೋಸ್ ಮಾಡ್ತೀರಿ ಮೇಡಮ್ ನೀವು? ಸತ್ತವ್ರಿಗೂ ಅಮೌಂಟ್ ಹಾಕ್ತಾರಪ್ಪ ಅಂತಂದ್ರೆ ಸತ್ತವ್ರಿಗೂ ನಾ ಇವತ್ತು 4,000 ಹಾಕ್ಯಾರ ಅಂದ್ರೆ ಸತ್ತವ್ರಿಗೆ ಮುಂದೆ ನೆಕ್ಸ್ಟ್ 50 ಲಕ್ಷ ಹಾಕ್ತಾರ. ಇದಕ್ಕೆ ನೇರ ಹೊಣೆ ಯಾರೇ ಆಗಿರ್ತಾರ? ಒಂದ್ ದಿವಸ ಆದ್ರೂ ಒಂದು ಮಾಹಿತಿ ತಕ್ಕ ನೀರು ಕೊಟ್ರ ನಾಗಭೂಷಣ್ ಅವರು? ಒಂದ್ ದಿವಸ ಪಂಚಾಯತ್ಗೆ ಹೋಗಿಲ್ಲ. ಪಂಚಾಯತಿಯಲ್ಲಿ ಬಯೋಮೆಟ್ರಿಕ್ ಹಾಜರಾತಿ ಇರ್ಬೇಕಂತ ಇರ್ತದೆ. ಒಂದ್ ದಿವಸ ಬಯೋಮೆಟ್ರಿಕ್ ಹಾಜರಾತಿ ತೋರ್ಸಂತ ಹೇಳು. ತಿಂಗಳಲ್ಲಿ ಅಡಿಟ್ ಹೋಗ್ತಾರ. ಸೋಷಿಯಲ್ ಅಡಿಟ್ ಅವರು ಓಕೆ ಪಂಚಾಯತಿಯಲ್ಲಿ ಅಡಿಟ್ ಮಾಡ್ತಾರೆ. ಏನಂದ್ರೆ 15 ಫೈನಾನ್ಸ್ ಮತ್ತು ನರೇಗಾ ಯೋಜನೆ ಬಗ್ಗೆ ಏನೇನು ದಾಖಲಾತಿಗಳಿದಾವೆ ಏನೇನಿಲ್ಲ ಅಂತ ಸಂಪೂರ್ಣ ದಾಖಲಾತಿಗಳನ್ನ ತನಿಖೆ ಮಾಡಿದಾಗ ಹೇಳ್ತಾರ, ಸಾಮಾಜಿಕ ಲೆಕ್ಕ ಪರಿಶೋಧನೆ ಹೇಳ್ತಾರ, ಸುಮಾರು 2-3 ವರ್ಷದಲ್ಲಿ ಈ 2022ರಿಂದ 24 ಸಾಲಿನವರೆಗೂ 1 ಕೋಟಿ 16 ಲಕ್ಷ ಫ್ರಾಡ್ ಆಗಿದೆ ಕೊಟ್ರ. ಅದನ್ನ ಒಂದು ಕೆಲವೊಂದು ವರ್ಕ್ಗಳಿಗೆ ಬಿಲ್ಸ್ ವೋಚರ್ಸ್ ಇಲ್ಲ, 15 ಫೈನಾನ್ಸ್ ವೋಚರ್ಸ್ ಕೊಟೇಶನ್ಗಳಿಲ್ಲ, ಸತ್ತವ್ರಿಗೆ ಅಮೌಂಟ್ ಹಾಕ್ಯಾರ ಅಂತ ಕೊಟ್ಟಾರ. ಆಮೇಲೆ ಚೆಕ್ ಮೆಜರ್ಮೆಂಟ್ ಇಲ್ಲ, ಆಮೇಲೆ ರಾಜಧನ ಕಟಾವು ಮಾಡಿಲ್ಲ. ಇಂಥವೆಲ್ಲ ಸರ್ಕಾರ ಆದೇಶಗಳನ್ನು ಇವ್ರ ಗಾಡಿಗೆ ತೂರಿಗೆ ಇಷ್ಟೆಲ್ಲ ಲೂಟಿ ಮಾಡ್ತಾರಂತಂದ್ರೆ ಇನ್ನು ಕಣ್ಣು ಮುಚ್ಚಿ ಕುಳಿತ DC ಅವರೇ ಇದು ಏನ್ ಮಾಡ್ತಾರ? ಇವ್ರ ಮೇಲೆ ಕ್ರಿಮಿನಲ್ ಕೇಸ್ ಮಾಡ್ಬೇಕಂದ್ರೆ DC ಅವರೇ ಸಂಪೂರ್ಣ ತನಿಖೆ ಮಾಡ್ಬೇಕು. ಇದು ಏನಪ್ಪಾ ಅಂದ್ರೆ ನೀತಿ ಸಮಿತಿ ಜಾರಿಗೆ ಮುಗಿದ ನಂತರ 6ನೇ ತಾರೀಕಾದ ನಂತರ ಉಗ್ರವಾದ ಹೋರಾಟವನ್ನು ನಮ್ಮ ಅನ್ವೇಷಣ್ ಅವರು, ಸಾದಾಪುರ ಅವರು, ಅನ್ವೇಷಣ್ ಅವರು ಹಮ್ಮಿಕೊಂಡಿದ್ದಾರೆ ಅವ್ರ ಸಂಘದ ಕಡೆಯಿಂದ. ಅದಕ್ಕೆ ನಾವು ಸಾಮಾಜಿಕ ಕಾರ್ಯಕರ್ತರು ನಾವು ಮತ್ತು ಮಾಹಿತಿ ಹಕ್ಕುದಾರರು ಎಲ್ಲರೂ ಅದಕ್ಕೆ ನಾವು ಬೆಂಬಲ ಸೂಚಿಸಿ ಉಗ್ರವಾದ ಹೋರಾಟವನ್ನು ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಆಗುವವರೆಗೂ ನಾವು ಬಿಡುವುದಿಲ್ಲ. ಮುಂದಿನ ಹೋರಾಟವನ್ನು ಸಾಧ್ಯ ಮಾಡಲು ಕಡ. ನನ್ನ ಹೆಸರು ಸುಧಾಕರ್ ಅಂತೇಳಿ, ಸಾಮಾಜಿಕ ಕಾರ್ಯಕರ್ತರು ಮಾನ್ವಿ ಹಾಗೂ ಮಾಹಿತಿ ಹಕ್ಕುದಾರರು.
ಕೂಡ ಇಲ್ಲಿ ಸಂಬಂಧಪಟ್ಟ ತಾಲೂಕು ಅಧಿಕಾರಿಗಳಾದಂಥವರು ಜಿಲ್ಲಾ ಪಂಚಾಯತ್ ಏನು ಕಮಿಷನರ್ ಆಫೀಸ್ನಿಂದ ಲೆಟರ್ ಬಂದರೂ ಕೂಡ ಕಮಿಷನರ್ ಆಫೀಸಿಂದ ಜಿಲ್ಲಾ ಪಂಚಾಯತಿ, ಜಿಲ್ಲಾ ಪಂಚಾಯತ್ನಿಂದ.
ಇದಿಷ್ಟು ಈಗಿನ ಅಪ್ಡೇಟ್ಸ್ ಆಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿರ್ತೇವೆ.